ಇರ್ತಾರೆ. ಇವಾಗ ರಜಾ ಅಲ್ವಾ, ಅಂದ್ರೆ ಅಕ್ಕಪಕ್ಕ ಎಲ್ಲ ತಿರುಗಿ.
ನೀವು ಬರ್ತ್ರಿ?
ಇದಲ್ಲ ಇಡೀ ಮನೆ.
ಹಾ, ಏಡಿ ಮನೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಭಾನುವಾರ, ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿ ಒಂದ್ ರೌಂಡ್ ಕೆಲ್ಸ ಕೂಡ ಮುಗಿಸಿದ್ದಾಗಿದೆ ಮನೆದು. ಫ್ರಿಡ್ಜ್ ಅಲ್ಲಿ ಸ್ವಲ್ಪ ನೀರಿಟ್ಟಿದ್ದೆ ಕೋಲ್ಡ್ ಆಗೋದಕ್ಕೆ. ಇವಾಗ ನಾನು ನಿಂಬೆ ಹಣ್ಣಿನ ಶರ್ಬತ್ ಮಾಡ್ಕೊಳ್ತಾ ಇದ್ದೀನಿ. ವಿಪರೀತ ಶೆಕೆ ಅಲ್ವಾ, ಏನಾದ್ರೂ ತಣ್ಣಗೆ ಕುಡಿಬೇಕು ಅಂತ ಅನ್ಸ್ತಾನೆ ಇರ್ತದೆ. ನನ್ ಮಗ ಕೂಡ ಬಂದು ಕುತ್ಕೊಂಡಿದ್ದ ಬೆಡ್ ಮೇಲೆ. ಅವನು ಈ ಲಿಂಬು ಶರ್ಬತ್ ಎಲ್ಲ ಕುಡಿಯೋದಿಲ್ಲ, ಬರೇ ಜ್ಯೂಸ್ ಎಲ್ಲ ಕೇಳ್ತಾನೆ, ತಂದ್ ಕೊಡ್ತಾರೆ, ಅದನ್ನೇ ಕುಡಿತಾನೆ ಅವನು. ಹಾಗೆ ಇವತ್ತು ಫ್ರೆಶ್ ಆಗಿ ಮೀನ್ ಕೂಡ ಬಂದಿತ್ತು. ನಮ್ಮನೆಯವ್ರು ಸ್ವಲ್ಪ ಲೇಟ್ ಹೋಗಿದ್ರು ಮೀನ್ಗೆ, ಆದ್ರೂನು ಕೂಡ ಬಲೆಯಿಂದ ಬಿಡಿಸ್ತಾ ಇದ್ರಂತೆ. ತುಂಬಾ ಫ್ರೆಶ್ ಆಗಿತ್ತು. ಸ್ವಲ್ಪ ಮೀನ್ ತಂದಿದ್ರು, ಜಾಸ್ತಿ ಏನಲ್ಲ, ಒಂದ್ ಐವತ್ ರೂಪಾಯಿ ಮೀನ್ ತಂದಿದ್ರು. ಅದ್ರಲ್ಲೇ ಸಾರು ಫ್ರೈ ಎಲ್ಲ ಮಾಡ್ದೆ. ಸ್ವಲ್ಪ ಲೇಟ್ ಹೋದ್ರುನು ತುಂಬಾ ಚೆನ್ನಾಗ್ ಸಿಕ್ಕಿತ್ತು ಇವತ್ತು ಮೀನು. ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ನಾವೆಲ್ಲರೂ ಹೊರಗಡೆ ಹೊರಟಿದೀವಿ. ನಾನು ಮತ್ತೆ ಸಾನು ಪಾಪು, ನಮ್ಮನೆಯವರು, ಹಾಗೇನೆ ಅಕ್ಕ, ಇಷ್ಟು ಜನ ಹೊರಗಡೆ ಹೊರಟಿದೀವಿ. ಎಲ್ಲಿಗೆ ಅಂತ ಕೇಳೋದಾದ್ರೆ eco beach ಕಡೆ. ತುಂಬಾ ದಿನ ಆಗಿತ್ತು, ಪಾಪು ಹೇಳ್ತಾನೆ ಇರ್ತಾ ಇದ್ದ, ಚಿಕ್ಕಮ್ಮ ಒಂದಿನ ಬೀಚ್ ಹೋಗ್ವಾ ಆಯ್ತಾ, ಬೀಚ್ ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರುವ ಅಂತ. ಪ್ರತಿದಿನ ಸಂಜೆ ಇಷ್ಟೊತ್ತಿಗೆ ಅವನು ಗಾರ್ಡನ್ಗೆ ಹೋಗ್ತಾನೆ ಅವ್ರ ಅಜ್ಜನ್ ಜೊತೆ. ಮನೆ ಹತ್ರಕ್ಕೆ ಒಂದು ಗಾರ್ಡನ್ ಇದೆ, ಅಲ್ಲಿ ಹೋಗಿ ಬರ್ತಾನೆ. ತುಂಬಾ ದಿನದಿಂದ ಹೇಳ್ತಾ ಇದ್ದ ಬೀಚ್ ಹೋಗ್ಬೇಕು ಅಂತ, ಇವತ್ ಕರ್ಕೊಂಡ್ ಬಂದಿದ್ದಾಗಿತ್ತು. ಸಿಕ್ಕಾಪಟ್ಟೆ ಜನ ಬರ್ತಾರೆ ಈ ಬೀಚ್ ಕಂತುನು, ಹೊರಗಡೆಯಿಂದೆಲ್ಲ ಬರ್ತಾರೆ, ಈ ಟೂರಿಸ್ಟ್ ಎಲ್ಲ ಬರ್ತಾರೆ. ನಾವೆಲ್ಲರೂ ಇಲ್ಲೇ ಕುತ್ಕೊಂಡಿದ್ವಿ. ಪಾಪು ಬಂದಿದ್ದೆ ಮೊದ್ಲಿಗೆ ಈ ಮರಳಲ್ಲಿ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದ. ಮನೆಯಿಂದನೇ ತಂದಿದ್ದ. ಈ ಮಕ್ಕಳಿಗೆ ಆಟ ಆಡೋದಕ್ಕೆ ಜಾತ್ರೆನಲ್ಲಿ ಸಿಗ್ತದಲ್ವಾ ಬಕೆಟು, ಅದ್ರೊಳಗಡೆ ಪುಟ್ ಪುಟ್ಟದೆಲ್ಲ ಒಂದಿಷ್ಟು ಆಟಿಕೆ ವಸ್ತುಗಳಿರ್ತದೆ. ನನ್ ಹತ್ರ ಜಾತ್ರೆನಲ್ಲಿ ಕೊಡ್ಸು ಚಿಕ್ಕಮ್ಮ ಅಂತ ತಗೊಂಡಿದ್ದ, ಅದನ್ನೇ ತಂದಿದ್ದ ಇಲ್ಲಿ ಆಟ ಆಡೋದಕ್ಕೆ. ಇಲ್ಲಿ ನೀವು ಜನನ ನೋಡ್ತಾ ಇರ್ಬಹುದು, ಪ್ರತಿದಿನ ಇದಕ್ಕೂ ಹೆಚ್ಚಿಗೆ ಇಷ್ಟೇ ಜನ ಇರ್ತಾರೆ. ಇವಾಗ ರಜಾ ಅಲ್ವಾ, ಹಾಗಾಗಿ ಸಂಜೆ ಆಗ್ತಾ ಇದ್ದ ಹಾಗ್ಲೇ ತುಂಬಾ ಜನ ಸೇರ್ತಾರೆ ಇಲ್ಲಿ. ನಾವ್ ಬರುವಾಗ ಇದು ಮುಕ್ಕಾಲ್ ಆಗಿತ್ತು. ಪಾಪು ಮೊದ್ಲಿಗೆ ಮರಳಲ್ಲಿ ಆಟ ಆಡ್ತಾ ಇದ್ದ. ಈ ಬಕೆಟ್ ಅಲ್ಲೆಲ್ಲ ಮರಳು ತುಂಬಿಟ್ಟು ಉಲ್ಟಾ ಹಾಕ್ತಾ ಇದ್ದ. ಮೊದ್ಲಿಗೆ ನೀರಲ್ಲಿ ಬಿಟ್ಬಿಟ್ರೆ, ಅಂದ್ರೆ ತುಂಬಾ ಹೊತ್ತು ನೀರಲ್ಲಿ ಬಿಡೋದ್ ಬೇಡ ಅನ್ನೋಗೋಸ್ಕರ ಇಲ್ಲಿ ಆಟ ಆಡೋದಕ್ ಬಿಟ್ಟಿರೋದು. ಅವನಿಗ್ ತುಂಬಾ ಖುಷಿ ಬೀಚಿಗ್ ಬರೋದು ಅಂತಂದ್ರೆ. ಆ ಮುಂಚೆ ಎಲ್ಲ ಅಕ್ಕ ಮತ್ತೆ ಬಾವ ಅವರು ಪಾಪುಗೆ ಕರ್ಕೊಂಡ್ ಬರ್ತಾ ಇರ್ತಾ ಇದ್ರು ಒಂದ್ ತಿಂಗ್ಳಿಗೊಮ್ಮೆ ಆದ್ರೂನು. ಇತ್ತೀಚೆಗೆ ಕಡಿಮೆ. ಬಾವ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ರಂತೆ ಅಕ್ಕನ ಹತ್ರ, ನಾನ್ ಸ್ನಾನ ಮಾಡ್ಬೇಕು ಇಲ್ಲಿ ಬೀಚಲ್ಲಿ ಬರ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಬಂದೇ ಇಲ್ಲ, ಅವ್ರಿಗೇನೋ ಕೆಲ್ಸ ಬಂತಂತೆ, ಹಾಗಾಗಿ.
ಸಣ್ಣ ಪಾಪನ್ ಕಾಲೆಲ್ಲ ಒದ್ದೆ ಒದ್ದೆ ಹೋಯ್ತು, ಕಾಲೆಲ್ಲ ಒದ್ದೆ ಆಯ್ತದ ಮಗ.
ಎಲ್ಲ ಕೊಡು.
ಹ್ಮ್ ಸಾಕು. ಅವಂದೇನ್ ಕೇಳ್ತ್ರಿ?
ಸಾಕ ಸಾಕು
ಹಾ, ಅಲ್ಲೇ ಇಡಿ. ನೀರ್ ಸಾವ್ಕಾಸ್ ನಮ್ಮ ಹತ್ರಕ್ಕೆ ಬರ್ತದೆ ಸನ.
ಹಾ.
ನಾನ್ ಅನ್ಕೊಂಡಿದ್ದೆ ನನ್ ಮಗ ಮಾತ್ರ ಮನೆಯಿಂದ ಇದನ್ನೆಲ್ಲ ತಂದ್ಕೊಂಡಿದ್ದಾನೆ ಆಟ ಆಡೋದಕ್ಕೆ ಅಂತ. ನೋಡಿದ್ರೆ ಅಕ್ಕಪಕ್ಕ ಎಲ್ಲ ತಿರುಗಿ ನೋಡಿದ್ರೆ ಸುಮಾರಷ್ಟು ಮಕ್ಳು ಆಟ ಆಡ್ತಾ ಇದ್ರು. ಇದೇ ತರ ಬಕೆಟ್ ಎಲ್ಲ ತಂದ್ಕೊಂಡು ಅದ್ರಲ್ಲಿ ಮರಳೆಲ್ಲ ತುಂಬಿಸ್ಕೊಂಡು ನೀರೆಲ್ಲ ತಂದು ಆಟ ಆಡ್ತಾ ಇದ್ರು. ಇಲ್ಲಿ ನೀವು ನೋಡ್ತಾ ಇರ್ಬಹುದು. ಸೇ ಹಾಯ್ ಸನ, ಹಾಯ್ ಮಾಡು ಮಗ್ನೆ. ಮಗ ಇಲ್ಲಿ ಹಾಯ್ ಹಾಯ್. ನೀವು ಬರ್ತ್ರಿ ಆಡೋಕೆ? ನೀವು ಬರ್ತ್ರಿ, ಬನ್ನಿ ಅಂತ ಹೇಳು. ಫುಲ್ ಮೋಡ ಆಗ್ತಾ ಇತ್ತು, ಇನ್ನೇನ್ ಮಳೆ ಬರತ್ತೇನೋ ಅಂತ ಅನಿಸ್ತಾ ಇತ್ತು. ಪ್ರತಿದಿನ ವಾತಾವರಣ ಸಂಜೆ ಆಗ್ತಾ ಇದ್ದ ಹಾಗ್ಲೇ ಹೀಗೆ ಇರ್ತದೆ ನಮ್ ಕಡೆ, ಆದ್ರೆ ಮಳೆ ಮಾತ್ರ ಬರೋದಿಲ್ಲ. ಆ ಯಾಕೆ ಅಂತ ಗೊತ್ತಿಲ್ಲ. ಎಲ್ಲಾ ಊರಲ್ಲೂ ಮಳೆ ಬರ್ತಾ ಇದೆ, ನಮ್ಮೂರಲ್ಲಿ ಮಾತ್ರ ಮಳೆ ಇಲ್ಲ. ಒಂದಿಷ್ಟು ಜನ ನೀರಲ್ಲೆಲ್ಲ ಆಟ ಆಡ್ತಾ ಇದ್ರು. ಆ ಎಲ್ಲೇ ಬೀಚಿಗೆ ಹೋದ್ರುನು ತುಂಬಾ ಮುಂದಕ್ಕೆಲ್ಲ ಹೋಗಿ ನೀರಲ್ಲಿ ಆಟ ಆಡ್ಬೇಡಿ, ನಿಮ್ಗೋಸ್ಕರ ನಿಮ್ ಮನೆಯಲ್ಲಿ ಕಾಯ್ತಾ ಇರ್ತಾರೆ. ಎಷ್ಟೊಂದು ಜನ ತುಂಬಾ ದೂರ ಹೋಗ್ತಾರೆ. ಆ ನನ್ಗೆ ನೋಡಿದ್ರೇನೆ ಭಯ ಅಂತ ಅನ್ಸ್ತಾ ಇತ್ತು. ನಾನು ಅಕ್ಕ ಹಾಗೆ ಮಾತಾಡ್ತಾ ಕೂತಿದ್ವಿ.
ಇದಲ್ಲ ಮನೆ ಇದು
ಹಾ, ಇದು ಏಡಿಗೆ.
ಏಡಿಗೆ ಮನೆ.
ಹಾ, ನಂಗೆ ನೆನಪಾದಿ.
ಪಾಪು ಇಲ್ಲಿ ಏಡಿಗೆ ಮನೆ ಕಟ್ತಾ ಇದ್ದ, ಕ್ರ್ಯಾಬಿಗೆ ಮನೆ ಕಟ್ತಾ ಇದ್ದಾನೆ, ನೋಡ್ತಾ ಇರಬಹುದು ಇಲ್ಲಿ ನೀವು.
ಏಡಿ ಮನೆ.
ಹಾ, ಏಡಿ ಮನೆ ಅಲ್ಲ, ಏಡಿ ಮನೆದಲ್ಲ.
ಹಾ.
ಏ ತಣಪಪ್ಪ ಇದಲ್ಲ.
ಹ್ಮ್ ಹ್ಮ್
ನಾ ನಾ ನಮ್ ನೋಡು, ಶರಾವತಿ ನೀರದಲ್ಲ, ಹೊಳಿ ಅದಲ್ಲ, ಅದ್- ಅಲ್ಲಿ ಆ ಆ ಹೊಳಿದು ನೀರು ಇದು.
ಹ್ಮ್ ಹಾ ಹೌದು, ಸಮುದ್ರ ಅಲ್ಲಲ್ಲ?
ಅಲ್ಲಿ. ಹಾ, ಸಮುದ್ರನೇ ಅಲ್ಲ, eco beach ಅಲ್ಲ, ಅದ್- ಅಲ್ಲಿಂದ ಬಂದ್.
ಹ್ಮ್ ಅಲ್ಲಿಂದ ಬಂತಲ್ಲ ಅದು?
ಹಾ, ಎಂತಕಂದ್ರೆ ಅಲ್ಲಿ ಇದೆ ಕಾಣಿಸ್ತಲ್ಲ ನೋಡು.
ಹಾ ಹೌದಲ್ಲ.
ಹೇ,
ಇದೇನು ಮನೆ, ಏನು ಇದು?
ಅದು ಏಡಿ ಅಲ್ಲ, ಮದ್ ಏಡಿನೂ ಮದುವೆ ಆಗ್ಬೇಕಲ್ಲ.
ಹ್ಮ್ ಏಡಿ ಮದುವೆ ಆದ ನಂತರ ಅಲ್ಲೇ ಉಳಿಬೇಕಂತೆ.
ಅಲ್ಲ.
ಹಾ.
ಅದ್- ಓ ಓ ಮತ್ತೊಂದು ಮನೆ ಕೊಟ್ಟು.
ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು. ನಾವು ಆರಾಮಾಗಿ ಕುತ್ಕೊಂಡಿದ್ವಿ. ನಮಗೂ ಕೂಡ ಮನೆಯಲ್ಲಿ ಇದ್ದು ಇದ್ದು ಇತ್ತೀಚೆಗೆ ಬೇಜಾರ್ ಬರ್ತಾ ಇತ್ತು. ಸಂಜೆ ಆಗ್ತಾ ಇದ್ದ ಹಾಗೆ ಏನೋ ಒಂಥರ ಬೇಜಾರ್ ಅಂತ ಅನ್ಸುತ್ತೆ ಮನೆಯಲ್ಲಿ ಇದ್ದಾಗ. ಪಾಪು ಅಂತೂ ಇವತ್ತು ತುಂಬಾ ಎಂಜಾಯ್ ಮಾಡಿದ್ದಾನೆ. ಮನೆಗ್ ಬರೋದಕ್ಕೆ ಅವನಿಗೆ ಇಷ್ಟ ಇರ್ಲಿಲ್ಲ. ಆಮೇಲೆ ಪಾಪುದು ಮರಳಲ್ಲಿ ಆಟ ಎಲ್ಲ ಆಡಿದ ನಂತರ ನೀರಿಗ್ ಕರ್ಕೊಂಡ್ ಹೋಗ್ತಾ ಇದ್ವಿ. ಒಂದ್ ಹತ್ತ್ ಹದಿನೈದು ನಿಮಿಷ ನೀರಲ್ಲಿ ಆಟ ಆಡ್ಕೊಂಡ್ ಬರ್ಲಿ ಅಂತ.
ನಿಲ್ಲ ನಿಲ್ಲ.
ನೀರ್ ಬರ್ತಿದೆ ರೀ, ಸಾಕು ರೀ.
ಹಾನೆ ಚಪ್ಪಲ್ ಜಾರ್ತದೆ.
ಇಟ್ಟಿಗೆ ಸಾಕು ಮಗ, ಕೈಯೆಲ್ಲ ತೊಳ್ಕ ಬಟ್ಟಿ.
ಇಲ್ಲೇ ನೀರಲ್ಲಿ ನಿಂತ್ಕೊಂಡು ಒಂದಿಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಒಂದು ಕೂಡ ಅಷ್ಟೊಂದು ಸರಿಯಾಗಿ ಬಂದಿಲ್ಲ, ಆದ್ರೂನು ಕೂಡ ಪರವಾಗಿಲ್ಲ ಅಂತ ಹಾಕಿದೀನಿ. ಈ eco beach ಅಲ್ಲಿ ಏನಪ್ಪಾ ಒಂದ್ ಖುಷಿ ಅಂತಂದ್ರೆ ತುಂಬಾ ಚಂದ ಕ್ಲೀನಿಂಗ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಪ್ರವಾಸಿಗರು ಬರ್ತಾರೆ, ಆದ್ರೂನು ಕೂಡ ತುಂಬಾ ಕ್ಲೀನ್ ಇದೆ ಬೀಚು. ನಾನ್ ನೋಡಿರೋ ಸಾಕಷ್ಟು ಬೀಚ್ ಗಳಲ್ಲಿ ಕ್ಲೀನ್ ಇರುವಂತಹ ಬೀಚ್ ಅಂದ್ರೆ ಇದು ಒಂದೇನೆ ಅಂತ ಅನ್ಕೊಂಡಿದೀನಿ, eco beach. ಹಾಗೆ ಇದಕ್ಕೆ ಪ್ರಶಸ್ತಿ ಎಲ್ಲ ಬಂದಿದೆ. ಈ ಸಮುದ್ರದ ಅಲೆಗಳು ಬರ್ತದಲ್ವಾ, ರಿಟರ್ನ್ ಹೋಗ್ತಾ ಕಾಲನ್ನ ಎಳಿಯತ್ತೆ ಅದು. ಹಾಗಾಗಿ ಅವ್ರ ಚಿಕ್ಕಪ್ಪ ಅವನಿಗೆ ಹಿಡ್ಕೊಂಡಿದ್ರು, ಎಲ್ಲೂ ಕೂಡ ಅವನು ಒಬ್ನನ್ನ ಬಿಟ್ಟಿಲ್ಲ. ಇವಾಗ ನಾವು ಬೀಚ್ ಇಂದ ಮನೆ ಕಡೆ ಹೊರಟ್ವಿ. ಕಾಲೆಲ್ಲ ಫುಲ್ ಮರಳಾಗ್ಬಿಟ್ಟಿತ್ತು.
No, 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 no.
ಪಾಪುಗೆ ಬರೋದಕ್ಕೆ ಸ್ವಲ್ಪ ಕೂಡ ಇಷ್ಟ ಇರ್ಲಿಲ್ಲ. ಗಂಟೆ ಸುಮಾರು ಏಳಾಗಿತ್ತು, ಏಳು ಐದೇನೋ ಆಗಿತ್ತು. ಬೀಚಲ್ಲಿ ಕತ್ಲೆ ಆಗಿದೆ ಅಂತ ಅನ್ಸ್ತಾ ಇರ್ಲಿಲ್ಲ, ಆದ್ರೆ ರಸ್ತೆ ಹತ್ರಕ್ ಬಂದಾಗ ತುಂಬಾ ಕತ್ಲೆ ಆಗ್ಬಿಟ್ಟಿತ್ತು. ಇನ್ನ ಒಂದಿನ ಬರುವಂತೆ ಮಗ್ನೆ, ರಾತ್ರಿ ಆಯ್ತು, ಮನೆಯಲ್ಲಿ ಕಾಯ್ತಾ ಇರ್ತಾರೆ ನಿನ್ಗೋಸ್ಕರ ನಿನ್ನ ಅಜ್ಜ ಅಜ್ಜಿ ಅಂತ ಹೇಳ್ಬಿಟ್ಟು ಪಾಪುಗೆ ಕರ್ಕೊಂಡ್ ಬಂದ್ವಿ. ಸ್ವಲ್ಪ ಕೋಪದಲ್ಲೇ ಬಂದಿದ್ದ ಬರ್ತಾ. ಐಸ್ ಕ್ರೀಮ್ ಕೊಡ್ಸ್ತೀನಿ ಅಂತಂದ್ರುನು ತಗೊಳೋದಕ್ ರೆಡಿ ಇರ್ಲಿಲ್ಲ. ಆಮೇಲೆ ನಾನ್ ಮಾತ್ರ ತಿಂತೀನಿ, ನಿಮ್ಗೆ ಯಾರಿಗೂನು ಇಲ್ಲ, ಏನಕ್ಕೆ ಅಂತಂದ್ರೆ ನೀವು ತುಂಬಾ ಹೊತ್ತು ಆಟ ಆಡೋದಕ್ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ಅಂತೂ ನಾವ್ ಮನೆಗ್ ಬಂದ್ವಿ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.